4 ಹೆಲಿಕಾಪ್ಟರ್ಗಳಲ್ಲಿ ಕಾರ್ಯಾಚರಣೆ ನಡೆಸಲು ಈಗ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಸಿಎಂ ಎಚ್ಡಿಕೆ ಖುದ್ದು ಮಾತನಾಡಿ ಅನುಮತಿಯನ್ನ ಪಡೆದಿದ್ದಾರೆ. ಸೇನೆಯಿಂದ ಒಂದು ಸೇನಾ ಹೆಲಿಕಾಪ್ಟರ್ ಸಮೀಕ್ಷೆ ನಡೆಸಿ ವಾಪಸ್ಸಾಗಿದೆ. 4 ಪ್ರಮುಖ ಸ್ಥಳಗಳನ್ನು ಗುರುತಿಸಿ 2 ಜಲಾಶಯದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ನುಗು ಮತ್ತು ಹಿರೇಹಳ್ಳ ಜಲಾಶಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇವೆ. ಜಲಾಶಯಗಳಲ್ಲಿ 10 ಅಡಿಗಿಂತ ಹೆಚ್ಚು ನೀರಿದ್ರೆ ತೆಗೆಯಬಹುದು ಅಂತ ಹೇಳಿದ್ದಾರೆ ಏರ್ಫೋರ್ಸ್ನವರು. ಅರಣ್ಯಾಧಿಕಾರಿಗಳಿಗೆ ಏರ್ಫೋರ್ಸ್ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಸಂಜೆ ವೇಳೆಗೆ ಏರ್ಫೋರ್ಸ್ ಕಾರ್ಯಾಚರಣೆ ಆರಂಭ ಆಗುತ್ತೆ. ಗಡಿ ಭಾಗದ ತಮಿಳುನಾಡು ಅರಣ್ಯ ಪ್ರದೇಶದಲ್ಲೂ ಕಾಡ್ಗಿಚ್ಚು ಕಾಣಿಸಿಕೊಂಡಿದೆ. ಅದನ್ನು ಕೂಡ ನಂದಿಸುವ ಕೆಲಸವನ್ನ ವಾಯುಸೇನೆ ಮಾಡಲಿದೆ ಅನ್ನುವಂಥ ಮಾತನ್ನ ಈಗ ಹೇಳಲಾಗ್ತಾ ಇದೆ. ಕುಮಾರಸ್ವಾಮಿ ಖುದ್ದಾಗಿ ಏರ್ಫೋರ್ಸ್ಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ, ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಕೂಡಲೇ ಇವರು ರಿಕ್ವೆಸ್ಟ್ ಮಾಡಿಕೊಂಡ ಮರುಕ್ಷಣವೇ ಏರ್ಫೋರ್ಸ್ ಸ್ಪಂದಿಸಿದೆ. ಒಂದು ಹೆಲಿಕಾಪ್ಟರ್ ತೆರಳಿ ಸಮೀಕ್ಷೆ ನಡೆಸಿದೆ. ಉಳಿದಂತೆ ಈಗ 4 ಹೆಲಿಕಾಪ್ಟರ್ಗಳು ತೆರಳಿ ಈಗ ಕಾರ್ಯಾಚರಣೆಯನ್ನ ಪ್ಲಾನ್ ಮಾಡಿ ನಡೆಸಲಿವೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸಂಜೆ ವೇಳೆಗೆ ಕಾರ್ಯಾಚರಣೆ ಆರಂಭ ಆಗುತ್ತೆ ಅನ್ನುವಂಥದ್ದು ಕೂಡ ಲಭ್ಯವಾಗ್ತಿರುವಂತಹ ಅಪ್ಡೇಟ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಪನ್ನಾಟಿ ಶ್ರೀಧರ್ ಜೊತೆ ನಮ್ಮ ಪ್ರತಿನಿಧಿ ರಾಮ್ ಮಾತನಾಡಿದ್ದಾರೆ. ಬನ್ನಿ ನೋಡೋಣ.
ಬಂಡೀಪುರದಲ್ಲಿ ಉಂಟಾಗಿದ್ದಂತಹ ಕಾಡ್ಗಿಚ್ಚನ್ನು ತಡೆಗಟ್ಟಲು ಅರಣ್ಯ ಇಲಾಖೆಯವರಿಗೆ ವಾಯುಸೇನೆಯ ಸಹಕಾರ ಸಿಕ್ಕಿರೋದು ಆನೆ ಬಲ ಸಿಕ್ಕಂತಾಗಿದೆ. ಈಗಾಗಲೇ ವಾಯುಸೇನೆಯವರು ವೈಮಾನಿಕ ಸಮೀಕ್ಷೆಯನ್ನ ನಡೆಸಿ ನಾಳೆ ಅಗತ್ಯ ಬಿದ್ದರೆ ಆಕಾಶದಿಂದಲೇ ಕಾರ್ಯಾಚರಣೆ ನಡೆಸುವಂತಹ ಭರವಸೆಯನ್ನು ಸಹ ನೀಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಪ್ರಧಾನ ಅರಣ್ಯ ಸಂರಕ್ಷಕರಾದಂತಹ ಶ್ರೀಧರ್ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೀಧರ್ ಅವರು, ಈಗ ಪ್ರಮುಖವಾಗಿ ವಾಯುಸೇನೆಯವರು ಸಹ ಅರಣ್ಯ ಇಲಾಖೆ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಿಗೆ ಈ ಒಂದು ಬೆಂಕಿಯನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಕಾರ ಆಗ್ತದೆ?
ಮೊಟ್ಟ ಮೊದಲನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ಇನಿಷಿಯೇಟಿವ್ ತಗೊಂಡು ಚೀಫ್ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿ, ಅವರು ವಾಯುಸೇನೆ ಅವ್ರ ಜೊತೆ ಸಂಪರ್ಕ ಇಟ್ಕೊಂಡು ಮತ್ತು ನಮ್ಮ ACS ಅವರು ಕೂಡ ಸ್ವತಃ ಹೋಮ್ ಸೆಕ್ರೆಟರಿ ಹತ್ರ ಮಾತಾಡಿ ಈ ವ್ಯವಸ್ಥೆ ಮಾಡಲಾಗಿದೆ. ವಾಯುಸೇನೆ ಅವರು ತಕ್ಷಣ ಸ್ಪಂದಿಸಿ ನಮಗೆ ಇವಾಗಲೇ ಒಂದು ರೆಕ್ಕಿ ಮಾಡೋದಕ್ಕೆ 2 ಹೆಲಿಕಾಪ್ಟರ್ಸ್ ಕಳಿಸಿದ್ದಾರೆ. ನಾವು ಎಲ್ಲೆಲ್ಲಿ ಬೆಂಕಿ ಇದೆ ಅದರದ್ದು ಕೋಆರ್ಡಿನೇಟ್ಸ್ ಕೊಟ್ಟಿದ್ವಿ, ಅದು ನೋಡಿಕೊಂಡು ಹೋಗಿದ್ದಾರೆ. ಈಗ ತಿಳಿಸಿದ್ದು ಒಟ್ಟು 4 ಹೆಲಿಕಾಪ್ಟರ್ಸ್ ಕಳಿಸ್ತಾ ಇದ್ದೀವಿ. ಆಗಲೇ ಅವು ಬೇಸಿಂದ ಬಿಟ್ಟಿದ್ದಾವೆ, ದಾರಿಯಲ್ಲಿದ್ದಾವೆ. ಅವು ಬಂದು ಎಲ್ಲೆಲ್ಲಿ ಬೆಂಕಿ ನಾವು ಈಗ ಅವ್ರ ರೆಕ್ಕಿಯಲ್ಲಿ ನೋಡಿದ್ದಾರೆ, ಅದೆಲ್ಲ ಆರಿಸ್ತೀವಿ ಅಂತ ಹೇಳಿ ಅವರು ತಿಳಿಸಿದ್ದಾರೆ ನಮಗೆ, ಅವ್ರ ಕನ್ಸರ್ನ್ಡ್ ಅಧಿಕಾರಿ.
ಈಗ ಕಾರ್ಯಾಚರಣೆ ಯಾವ ರೀತಿ ಇರುತ್ತೆ ಅಂದ್ರೆ ಆಗಸದಿಂದನೇ ನೀರನ್ನು ಸಿಂಪಡಿಸುವಂತದ್ದ ಅಥವಾ ನಮ್ಮ ಜಲಾಶಯಗಳಿಂದ ನೀರನ್ನು ತೆಗೆದುಕೊಂಡಲ್ಲಿ ಹಾಕುವಂಥದ್ದು, ಯಾವ ರೀತಿ ಕಾರ್ಯಾಚರಣೆ ಇರುತ್ತೆ?
ಈಗ ನಾವು ಜಲಾಶಯದು ಕೂಡ GPS coordinates ಕೊಟ್ಟಿದ್ವಿ. ಹತ್ರ ಜಲಾಶಯ ಅದು, ಆ ಡೆಪ್ತ್ ನೋಡ್ತಾರೆ. ಸೊ ಸ್ವಲ್ಪ 10 ಅಡಿಗಿಂತ ಡೆಪ್ತ್ ಇರ್ತಕ್ಕಂಥ ನೀರು ಇರ್ತಕ್ಕಂಥ ಜಲಾಶಯ 2 ಕೊಟ್ಟಿದ್ವಿ. ಅದನ್ನು ನೋಡಿದ್ದಾರೆ ಅವ್ರು. ಅಲ್ಲಿಂದ ನೀರು ತಗೊಂಡು ಹೋಗಿ ಎಲ್ಲಿ ಬೆಂಕಿದೆ ಅಲ್ಲಿ ಸಿಂಪಡಿಸ್ತಾರೆ.
ಯಾವ ಯಾವ ಜಲಾಶಯ ಕೊಟ್ಟಿದ್ದೀರಾ ಸರ್ ಈಗ?
ನಾವು ನುಗು ಒಂದು ಕೊಟ್ಟಿದ್ವಿ, ಹೀರೆಕೆರೆ ಅಂತ ಒಂದು 2 ಕೊಟ್ಟಿದ್ವಿ.
ಓಕೆ ಸರ್, ಇದು ಎಷ್ಟು ಪರಿಣಾಮಕಾರಿಯಾಗಿ ಬೆಂಕಿಯನ್ನು ನಂದಿಸಲಿಕ್ಕೆ ತಮ್ಮ ಅರಣ್ಯ ಇಲಾಖೆಗೆ ಸಹಕಾರ ಆಗ್ತದೆ?
ಮೋಸ್ಟ್ಲಿ ಇವತ್ತು ಅವ್ರದ್ದು ಆಪರೇಷನ್ ಶುರು ಆಗಿದ್ರೆ ಅವ್ರು ಸಂಜೆ ಒಳಗಡೆ ಪೂರಾ ಇಡೀ ಎಲ್ಲೆಲ್ಲಿ ಬೆಂಕಿದೆ ಎಲ್ಲ ಆರಿಸ್ಲಿಕ್ಕೆ ಸಾಧ್ಯ ಅಂತ ನಮ್ಮ ನಂಬಿಕೆ.
ಈಗ 4 ಹೆಲಿಕಾಪ್ಟರ್ಗಳು ಸಹ ಇವತ್ತಿನಿಂದ ಒಂದು ಕಾರ್ಯನಿರ್ವಹಿಸ್ತದೆ ಅಥವಾ ನಾಳೆ ಈಗ ಕಾರ್ಯನಿರ್ವಹಿಸ್ತದೆ, ಹೇಗೆ?
ಅದ್ರ ಬಗ್ಗೆ ಇನ್ನೂ ಡಿಸ್ಕಸ್ ಆಗಿಲ್ಲ. ಇವತ್ತು ಒಂದ್ಸಲ ಬಂದರೆ ಅದು ಕಾರ್ಯಾಚರಣೆ ಮಾಡಿ ನಂತರ ವಾಪಸ್ ಹೋಗ್ತವೆ. ಯಾಕಂದ್ರೆ ಇಲ್ಲೆಲ್ಲಿ ಲ್ಯಾಂಡಿಂಗ್ ಫೆಸಿಲಿಟಿ ಇಲ್ಲ ಮತ್ತು ಬೇಸ್ಗೆ ಹೋಗಬೇಕು. ಸೊ ಅವ್ರ ಹತ್ರ ಎಷ್ಟು ಫ್ಯೂಯಲ್ ಇದೆ ಅದರ ಪರಿಗಣನೆ ಇಟ್ಕೊಂಡು ಅದರ ಪ್ರಕಾರ ಕಾರ್ಯಾಚರಣೆ ಮಾಡ್ತಾರೆ ಮತ್ತು ರಿಫ್ಯೂಯಲಿಂಗ್ ಬೇಕಾದರೆ ವಾಪಸ್ ಹೋಗ್ತಾರೆ. ಇವತ್ತು ಮೋಸ್ಟ್ಲಿ ನನ್ನ ಅನಿಸಿಕೆಯಲ್ಲಿ ಎಲ್ಲ ಕಡೆ, ನಮ್ಮ ಕಡೆನೂ ಈವನ್ ತಮಿಳುನಾಡು ಕಡೆನೂ, ಯಾಕಂದರೆ ಬಾರ್ಡ್ರಲ್ಲೇ ಫೈರ್ ಇದೆ, ಎರಡು ಕಡೆ ಮಾಡಬೇಕು ಅಂತ ನಾವು ಕೇಳಿದ್ವಿ. ಎಲ್ಲ ಫೈರ್ ಏನು ಬೆಂಕಿ ಎಲ್ಲ ಅದನ್ನು ತಡೆಗಟ್ಟಿ, ಸೊ ಮೋಸ್ಟ್ಲಿ ಇವತ್ತು ಸಂಜೆ ಒಳಗಡೆ ಆಗಬೇಕು. ಅದು ನೋಡೋಣ, once they start we get to know.
ಇದು ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಯವರ ಮಾತು. ಒಂದು ಬಾರಿ ವಾಯುಸೇನೆ ಹೆಲಿಕಾಪ್ಟರ್ಗಳು ಬಂದರೆ ಖಂಡಿತವಾಗಿಯೂ ಇವತ್ತು ಸಂಪೂರ್ಣವಾಗಿ ಬೆಂಕಿ ನಂದಿಸುವಂತಹ ಕೆಲಸ ಆಗ್ತದೆ. ಹೀಗಾಗಿ ಈ ಒಂದು ಬಲ ಸಿಕ್ಕಿರೋದು ನಿಮಗೆ ಆನೆ ಬಲ ತಂದಂತಾಗಿದೆ. ಅವರು ಈಗಾಗಲೇ ಸಮೀಕ್ಷೆಯನ್ನು ಸಹ ಮಾಡಿದ್ದಾರೆ. ಜಲಾಶಯಗಳಿಂದ ನೀರನ್ನು ತೆಗೆದುಕೊಂಡು ಆಗಸದಿಂದಲೇ ನೀರನ್ನು ಸಿಂಪಡಿಸಿ ಬೆಂಕಿ ಆರಿಸುವಂತಹ ಕೆಲಸವನ್ನು ಮಾಡ್ತಾರೆ. ಕೇವಲ ರಾಜ್ಯದಲ್ಲಿ ಮಾತ್ರವಲ್ಲ, ತಮಿಳುನಾಡು ಭಾಗದಲ್ಲಿರುವಂತಹ ಬೆಂಕಿಯನ್ನು ನಂದಿಸುವಂತಹ ಕೆಲಸ ಸಹ ಆಗ್ತದೆ ಅನ್ನೋದು ಮಾತನಾಡಿದರೆ. ಆದಷ್ಟು ಬೇಗ ಈ ಕೆಲಸ ಆಗಲಿ, ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಬಂದಿರುವಂತಹ ಬೆಂಕಿ ನಂದು ಹೋಗಲಿ, ಬಂಡೀಪುರ ಮೊದಲಿನಂತೆ ಆಗಲಿ ಅನ್ನೋದೇ ಎಲ್ಲರ ಆಶಯ. ಕ್ಯಾಮರಾ ಪರ್ಸನ್ ರಘು ಜೊತೆ ರಾಮ್, Tv9, Chamarajanagar.